ನಾವು ಎಮ್ ಎಲ್ ಎಗೆ ಕಂಟೆಸ್ಟ್ ಮಾಡಲ್ಲ ಏನೋ ಡಿ ಕೆ ಶಿವಕುಮಾರ್ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ ಏನೋ ನಾವು ಒಳ್ಳೆಯ ಒಂದು ಇದು ಕೊಡ್ತೀವಿ ಅಂತ ನೋಡೋಣ ಇಚ್ಛೆ ಅದೆಲ್ಲ ತಮಗೆಲ್ಲ ತಿಳಿದಾಗೆ ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ಆಂಧ್ರ ರಾಜ್ಯದಲ್ಲಿ ಎಮ್ ಎಲ್ ಎಗಳು ಮಿನಿಸ್ಟರ್ ಆಗೋರೆಲ್ಲ ಬಂದಿದ್ದರು ಸಚಿವರಾದ ರಾಮಲಿಂಗಾರೆಡ್ಡಿ ಅವರ ಒಂದು ಸಮ್ಮುಖದಲ್ಲಿ ಡಿ ಕೆ ಸುರೇಶ್ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಾಗಿತ್ತು ಆಗಾಗ ಕಳೆದ ಬಾರಿಗಿಂತೂ ಹೆಚ್ಚಿನ ಜನ ಈ ಸಲ ಬಂದಿದ್ದಾರೆ ಅಂದಮೇಲೆ ನಾವು ಮಾಡ್ತಿರುವಂಥ ಕೆಲಸದ ಮೇಲೆ ನಮ್ಮ ಮೇಲೆ ಒಂದು ವಿಶ್ವಾಸ ಇಟ್ಟು ಬಂದಿದ್ದಾರೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತಿದ್ದೀನಿ ಮೊದಲನೇದಾಗಿ ಗೊತ್ತಿದೆ ಇವತ್ತು ಜನರಿಗೆ ಯಾರು ಕಷ್ಟಕ್ಕೆ ಸ್ಪಂದಿಸ್ತಾರೆ ಜನರು ಅವ್ರನ್ನೇ ಗುರ್ತಿಸ್ತಾರೆ ಇದು ಒಂದು ಇವತ್ತಿನ ನೋಡ್ತಾ ಇದ್ರೆ ನಿಮಗೆ ಅನಿಸುತ್ತೆ ಇವತ್ತು ಸಹಸ್ರಾರು ಜನ ಬಂದಿದ್ರು ನಾವೂ ಎಕ್ಸ್ಪೆಕ್ಟ್ ಮಾಡಲ್ಲ ಇಷ್ಟು ಜನ ಬರ್ತಾರೆ ಅಂತ ನಿಜವಾಗ್ಲೂ ನಾನು ಯಾವ ರೀತಿ ಹೇಳಬೇಕು ಅಂದರೆ ಅವ್ರಿಗೆ ಅಭಾರಿ ನಾನು ಬಹಳ ನಾನು ಧನ್ಯವಾದಗಳು ನಿಮ್ಮ ಮುಖಾಂತರ ತಿಳ್ಸೋಕ್ಕೆ ಇಷ್ಟಪಡ್ತೀನಿ ನಾವು ಎಮ್ ಎಲ್ ಎಗೆ ಕಂಟೆಸ್ಟ್ ಮಾಡಲ್ಲ ಏನೋ ಡಿ ಕೆ ಶಿವಕುಮಾರ್ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ ಏನೋ ನಾವು ಒಳ್ಳೆಯ ಒಂದು ಇದು ಕೊಡ್ತೀವಿ ಅಂತ ನೋಡೋಣ ಭಗವಂತಿನ ಇಚ್ಛೆ ಅದೆಲ್ಲ ಅವಕಾಶ ಬಂದರೆ ಖಂಡಿತವಾಗಲೂ ಸ್ವೀಕಾರ ಮಾಡಬೇಕಾಗ್ತದೆ ದೊಡ್ಡವರು ಮಾರ್ಗದರ್ಶನದಲ್ಲಿ ಅವ್ರು ಏನು ತೀರ್ಪು ಕೊಡ್ತಾರೆ ಅದನ್ನು ನಾವು ಮೇಡಮ್ ಇವತ್ತು ಬ್ಲಡ್ ಕ್ಯಾಂಪ್ ಹಮ್ಮಿಕೊಂಡಿದ್ವಿ ಬಡವರಿಗೆ ಉಚಿತವಾಗಿ ಬಟ್ಟೆ ಕೊಡುವಂಥದ್ದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಬಿ ಬಿ ಎಂ ಪಿ ಕಾರ್ಯಕರ್ತರುಗಳಿಗೆ ಭಾನುವಾರ ಕೂಡ ಬಟ್ಟೆಗಳು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಕೆಲಸ ನಿಮಗೆ ಗೊತ್ತಿದೆ ಹಿಂದೆ ಎಲ್ಲ ಕೊರೋನಾ ಅದು ಇದು ಬಂದಾಗ ಎಲ್ಲ ಭವಿಷ್ಯ ಯಾರೂ ಈ ಕಡೆ ಏನೂ ಮಾಡಿಲ್ಲ ಅಂಥ ಒಂದು ಕೆಲಸವನ್ನು ನಾವು ಮಾಡಿದ್ದೀವಿ ಮಾಡಿ ತೋರಿಸಿರೋದಕ್ಕೆ ಇವತ್ತು ಜನರು ನಮ್ಮ ಮೇಲೆ ವಿಶ್ವಾಸ ಇಟ್ಟು ಇಷ್ಟೊಂದು ಬಂದಿದ್ದಾರೆ ನಾನು ಕೂಡ ನಿರೀಕ್ಷಿಸಿಲ್ಲ ಇಷ್ಟು ಜನ ಬರ್ತಾರೆ ಅಂತ ನಿಜವಾಗ್ಲೂ ನನಗೂ ಕೂಡ ಭಾಳ ಸಂತೋಷ ಆಗ್ತಿದೆ ಹಾಗಾಗಿ ಇನ್ನು ಹೆಚ್ಚಿನ ಸೇವೆ ಮಾಡೋದಕ್ಕೆ ಒಂದು ಸ್ಫೂರ್ತಿ ತುಂಬಿದ್ದಾರೆ ಇವತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸಂಕ್ರಾಂತಿ ಹಬ್ಬದ ಕ ಸಮಸ್ತ ಕನ್ನಡಿಗರಿಗೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಹಾಗೂ ನೂತನ ಸಮಸ್ಯದ ಶುಭಾಶಯಗಳು ತಮಗೆಲ್ಲ ಒಳ್ಳೆಯದಾಗಲಿ ಭಗವಂತ ಆಯುರ್ ಆರೋಗ್ಯ ಐಶ್ವರ್ಯ ಕೊಟ್ಟು ತಾಯಿ ಭುವನೇಶ್ವರಿ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮನೆಯಲ್ಲಿ ಇರಲಿ ಆಮೇಲೆ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಭವಿಷ್ಯವನ್ನು ರೂಪಿಸ್ಕೊಳ್ಳಿ ಅಂತ ಹೇಳ್ತಾ ಆಶಿಸ್ತೇನೆ